ಥೂ ತೆರಿಕೆ ಬಡ್ಕೋಬೇಡಿ ಬಾಯಿ, ಉಸ್ತುವಾರಿಯಾಗಿರೋ ರಜತ್ ಕೆಂಡ.
ಕೈ ಟಚ್ ಆಗಿದೆ.
ತೇರಿಕೆ ಬಡ್ಕೊಂಬೇಡಿ ಬಾಯ.
ನಾನು ಮಾತ್ನಾಡೋಕೆ ಸ್ಟಾರ್ಟ್ ಮಾಡಿದ್ರೆ ನಿನಗಿಂತ ಖರಾಬಾಗಿ ಮಾತ್ನಾಡ್ತೀನಿ.
ಬಾಲ ಎಳ್ಕೊಂಡಲ್ಲೋ.
ಅದು ಲಕ್ಕನ್ ಮೊದಲು ಬೇಕಂತ ಕೈಲಿ ಹಿಡ್ದೆ ಹಾಕಿದ್ರ ಅವರು.
ಹೆಂಗ್ ಬೇಕಾದ್ರು
ಮಂಜು, ನಾನು ಮಾತಾಡಕ್ ಸ್ಟಾರ್ಟ್ ಮಾಡಿ ನಿನ್ಗಿಂತ ಖರಾಬ್ ಸಕ್ಕತ್ತಾಗ್ ಮಾತಾಡ್ತೀನಿ.
ನೀರು ತುಂಬಿಸೋ ಟಾಸ್ಕ್ ನಲ್ಲಿ ಮಂಜು ರಜತ್ ಮಧ್ಯೆ ಮಾರಿ ಹಬ್ಬ ಶುರು.
ಸೋಲ್ತೀನಿ ಆಮೇಲೆ ಕರೆಕ್ಟಾಗಿ ಆಡು.
ಆಮೇಲೆ ಕರೆಕ್ಟ್ ಆಗಿ ಆಡೋದು ನಾನು ಫಸ್ಟ್ ದಿನ ನೋಡಿ.
ಹೆಂಗ್ ಬೇಕಾದ್ರು.
ಮಂಜು, ನಾನು ಮಾತಾಡಕ್ ಸ್ಟಾರ್ಟ್ ಮಾಡಿ ನಿನ್ಗಿಂತ ಖರಾಬ್ ಸಕ್ಕತ್ತಾಗ್ ಮಾತಾಡ್ತೀನಿ.
ಸತ್ಯಕ್ಕೆ ಯಾವತ್ತಿದ್ರು ಸೋಲಿಲ್ಲ.
ಬಿಗ್ ಬಾಸ್ ಸೀಸನ್ ಹನ್ನೊಂದು ಫಿನಾಲೆಗೆ ಹತ್ತಿರವಾಗ್ತಿದೆ. ಈ ವಾರದ ಟಾಸ್ಕ್ಗಳು ಬಿಗ್ ಬಾಸ್ ಮನೆಯಲ್ಲಿರುವ ಪ್ರತಿಯೊಬ್ಬರಿಗೂ ಬಹಳ ಮುಖ್ಯವಾಗಿದೆ. ಮಾಡು ಇಲ್ಲವೇ ಮಡಿ ಅನ್ನೋದಲ್ಲ, ಆಡು ಇಲ್ಲವೇ ನಡಿ ಅನ್ನೋ ಟಾಸ್ಕ್ಗಳಲ್ಲಿ ಸ್ಪರ್ಧಿಗಳು ತಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಿದ್ದಾರೆ.
ಬಿಗ್ ಬಾಸ್ ಸರಣಿ ಟಾಸ್ಕ್ಗಳನ್ನು ಗೆಲ್ಲಿದ್ದಾರೆ. ಟಿಕೆಟ್ ಟು ಫಿನಾಲೆ ಇಂದಿನಿಂದ ಒಂದು ಹಬ್ಬ ಆರಂಭ ಆಗ್ತಿದೆ, ಮಾರಿ ಹಬ್ಬ.
ಎಸ್, ಬಿಗ್ ಬಾಸ್ ಮನೆಯಲ್ಲಿರುವ ಒಂಬತ್ತು ಸ್ಪರ್ಧಿಗಳಿಗೆ ಈ ವಾರದ ಸರಣಿ ಟಾಸ್ಕ್ಗಳು ಅಕ್ಷರಶಃ ನೀರಿಳಿಸ್ತಿದೆ. ಫಿನಾಲೆ ಟಿಕೆಟ್ ಕಬ್ಜಾ ಮಾಡಲು ಪ್ರತಿಯೊಬ್ಬರಿಗೂ ಒಂದೊಳ್ಳೆ ಅವಕಾಶ ಸಿಕ್ಕಿದೆ. ಅದಕ್ಕೆ ತಕ್ಕಂತೆ ಬಿಗ್ ಬಾಸ್ ಮನೆಯಲ್ಲಿ ಈಗ ರೂಲ್ಸ್ ಬ್ರೇಕ್ ಮಾಡೋದೇ ಹೆಚ್ಚು ಸದ್ದು ಮಾಡ್ತಿದೆ.
ಅದೇ ನಾವುಗಳು ನೋಡಿದ್ರೆ ಅಗ್ರೆಸಿವ್ ಎಲ್ಲಿ ಬಿತ್ತು, ಹೆಂಗ್ ಬಿತ್ತು, ನಾನು ಹಂಗೆ ಹೊಡಿತೀನಿ.
ಅವ್ರು ಹೇಳ್ದಾಡಂಗಿಲ್ಲ.
ಫಿನಾಲೆ ಟಿಕೆಟ್ ಆಟದಲ್ಲಿ ಮನೆಯ ಸದಸ್ಯರಿಗೆ ಬಿಗ್ ಬಾಸ್ ಹೊಸ ಟಾಸ್ಕ್ ನೀಡಲಾಗಿದೆ. ಅದು ಜೋಡಿ ಸದಸ್ಯರು ತಮ್ಮ ಹಿಂಬದಿಯ ಸಹಾಯದಿಂದ ಬಲೂನ್ ಹೊಡೆದು ಬಕೆಟ್ಗೆ ನೀರು ತುಂಬಿಸಬೇಕು. ಈ ಆಟದಲ್ಲಿ ಸ್ಪರ್ಧಿಗಳು ಯಾವುದೇ ಕಾರಣಕ್ಕೂ ಬಲೂನ್ಗಳನ್ನ ಕೈಯಲ್ಲಿ ಮುಟ್ಟುವಂತಿಲ್ಲ. ಬಲೂನ್ ಹೊಡೆದು ಬಕೆಟ್ಗೆ ನೀರು ತುಂಬಿಸೋ ಈ ಟಾಸ್ಕ್ನಲ್ಲಿ ನಾಲ್ಕು ಜೋಡಿಗಳು ಅಖಾಡಕ್ಕಿಳಿದಿವೆ. ತ್ರಿವಿಕ್ರಮ್ ಹನುಮಂತ, ಗೌತಮಿ ಮಂಜು, ಮೋಕ್ಷಿತಾ ಭವ್ಯ, ಚೈತ್ರಾ ಧನ್ರಾಜ್ ಹೋರಾಡಿದ್ದಾರೆ.
ಜೋಡಿ ಸದಸ್ಯರು ತಮ್ಮ ಹಿಂಬದಿಯ ಸಹಾಯದಿಂದ
ಕೈ ಮುಟ್ಬೇಡ್ರಿ.
ಬಲೂನ್ ಒಳಗಿರುವ ನೀರು ತಮ್ಮ ಬಕೆಟ್ನೊಳಗೆ ಸುರಿಯುವಂತೆ ಮಾಡಬೇಕು.
ಬಿಗ್ ಬಾಸ್ ಕೊಟ್ಟ ಈ ಟಾಸ್ಕ್ ನಲ್ಲಿ ಹನುಮಂತಣ್ಣ ಕೈ ಟಚ್ ಆಗಿ ಬಲೂನ್ ಬಿದ್ದಿದೆ ಅಂತ ಚೈತ್ರಾ ಧನ್ರಾಜ್ ಹೇಳ್ತಾರೆ. ವಾಗ್ವಾದ ಜೋರಾಗಿದ್ದು ಮನೆಯ ಕ್ಯಾಪ್ಟನ್ ರಜತ್ ಥುತ್ತೆರಿಕೆ ಬಡ್ಕೊಳ್ಬೇಡಿ ಬಾಯಿ ಅಂತ ರಾಂಗ್ ಆಗಿದ್ದಾರೆ. ಇದೇ ವೇಳೆ ಮಂಜು ಹಾಗೂ ರಜತ್ ಮಧ್ಯೆ ಮತ್ತೊಂದು ಸುತ್ತಿನ ಜಗಳ ನಡೆದಿದೆ. ನೀವು ಹೆಂಗ್ ಬೇಕಾದ್ರೂ ರೂಲ್ಸ್ ಚೇಂಜ್ ಮಾಡ್ಕೊಳ್ತೀರಾ ವಾಹ್ ಎಂದಿದ್ದಾರೆ. ಗೆಲ್ತೀವೋ ಸೋಲ್ತೀವೋ ಆಮೇಲೆ ಆಟ ಕರೆಕ್ಟ್ ಆಗಿ ಆಡ್ಬೇಕು, ಸತ್ಯಕ್ಕೆ ಯಾವತ್ತಿದ್ರೂ ಸೋಲಿಲ್ಲ ಎಂದಿದ್ದಾರೆ.
ಸೋಲ್ತೀನಿ ಆಮೇಲೆ ಕರೆಕ್ಟಾಗಿ ಆಡು.
ಆಮೇಲೆ ಕರೆಕ್ಟ್ ಆಗಿ ಆಡೋದು ನಾನು ಫಸ್ಟ್ ದಿನ ನೋಡಿ.
ಹೆಂಗ್ ಬೇಕಾದ್ರು.
ಮಂಜು, ನಾನು ಮಾತಾಡಕ್ ಸ್ಟಾರ್ಟ್ ಮಾಡಿ ನಿನ್ಗಿಂತ ಖರಾಬ್ ಸಕ್ಕತ್ತಾಗ್ ಮಾತಾಡ್ತೀನಿ.
ಸತ್ಯಕ್ಕೆ ಯಾವತ್ತಿದ್ರು ಸೋಲಿಲ್ಲ.
ಮಂಜು ಮಾತಿಗೆ ಕೆರಳಿದ ರಜತ್ ಅವರು ತಿರುಗೇಟು ಕೊಟ್ಟಿದ್ದಾರೆ. ನಾನು ಮಾತನಾಡೋಕ್ ಸ್ಟಾರ್ಟ್ ಮಾಡಿದ್ರೆ ನಾನು ಖರಾಬಾಗಿ ಮಾತಾಡ್ತೀನಿ. ಟಾಸ್ಕ್ ನಲ್ಲಿ ಯಾರಾದ್ರೂ ಬೇಕು ಅಂತ ಕೈ ಹಿಡಿದು ಎಳೆದುಕೊಂಡ್ರಾ? ಕರೆಕ್ಟ್ ಆಗಿ ಆಟ ಆಡೋದನ್ನ ನಾನ್ ಫಸ್ಟ್ ದಿನದಿಂದ ನೋಡ್ತಾ ಇದ್ದೀನಿ ಅಂತ ಮಂಜುಗೆ ಸವಾಲು ಹಾಕಿದ್ದಾರೆ. ಬಿಗ್ ಬಾಸ್ ಮನೆಯ ಫಿನಾಲೆ ಟಾಸ್ಕ್ ನಲ್ಲಿ ಈಗ ನಡೀತಾ ಇರೋದು ಮಾರಿ ಹಬ್ಬ. ಈ ಹಬ್ಬದಲ್ಲಿ ಟಾಸ್ಕ್ಗಳ ತೀವ್ರತೆ ಹೆಚ್ಚಾಗಿದೆ. ಇದರ ಜೊತೆಗೆ ಟಾಸ್ಕ್ಗಳಲ್ಲಿ ರೂಲ್ಸ್ ಬ್ರೇಕ್ ಮಾಡಿಯಾದ್ರೂ ಗೆಲ್ಲಲೇಬೇಕಾದ ಒತ್ತಡದಲ್ಲಿ ಸ್ಪರ್ಧಿಗಳು ಭಾಗಿಯಾಗಿದ್ದಾರೆ.
ಹೆಂಗ್ ಬೇಕಾದ್ರು.
ಮಂಜು, ನಾನು ಮಾತಾಡಕ್ ಸ್ಟಾರ್ಟ್ ಮಾಡಿ ನಿನ್ಗಿಂತ ಖರಾಬ್ ಸಕ್ಕತ್ತಾಗ್ ಮಾತಾಡ್ತೀನಿ.
ಗೆಲ್ತೀನ ಸೋಲ್ತೀನ ಆಮೇಲೆ ಕರೆಕ್ಟಾಗಿ ಆಡು.
ಆಮೇಲೆ ಕರೆಕ್ಟ್ ಆಗಿ ಆಡೋದು ನಾನು ಫಸ್ಟ್ ದಿನ ನೋಡಿದೀನಿ.
ಸತ್ಯಕ್ಕೆ ಯಾವತ್ತಿದ್ರು ಸೋಲಿಲ್ಲ.